ಯತೀಶ್ವರಂ. ಪ್ರಾತಸ್ಮರಣೀಯ ಸದ್ಗುರುಗಳ ಪಾವನ ಚರಣಾರವಿಂದಗಳಿಗೂ ಅದ್ವೈತ ಸಾರ್ವಭೌಮ ಸಿದ್ಧಕುಲ ಚಕ್ರವರ್ತಿ ಕೋಟಿ ಕೋಟಿ ಕಂದರ್ಪ ದರ್ಪಹರ ಶಂಭು ಪರಶಿವನ ಪರಾವತಾರಿ ಜಗದ್ಗುರು ಸಿದ್ಧಾರೂಢರ ಸ್ಥಿತಪ್ರಜ್ಞ ಜಗದ್ಗುರು ಗುರುನಾಥಾರೂಢರ ಪಾವನ ಚರಣಾರವಿಂದಗಳಿಗೂ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ ಪುಣ್ಯಮಯವಾಗಲ್ಪಟ್ಟಂತಹ ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಪರಮಪೂಜ್ಯ ಜಗದ್ಗುರು ಶ್ರೀಮತ್ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳವರ ಪಾವನ ಪಾದಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಹೊಸದುರ್ಗದ ಹೈದರಾಬಾದದ ಪರಮಪೂಜ್ಯ ಮಹಾಸನ್ನಿಧಿಯವರ ಚರಣಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಸಭಾಕಲ್ಪವೃಕ್ಷದ ಘನ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾದ ನ್ಯಾಯವೇದಾಂತಾಚಾರ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಕಾಡ್ರಕೊಪ್ಪದ ಪರಮಪೂಜ್ಯ ಸದ್ಗುರುಗಳವರ ಪಾವನ ಚರಣಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ತತ್ಸನ್ನಿಧಾನದಲ್ಲಿ ಆಸನಾಸೀನರಾದ ಅವರಿವರೆನ್ನದೇ ಸಕಲ ಮಹಾತ್ಮರ ಮಾತಾಜಿಯವರ ಪಾದಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಗಂಧರ್ವಾಂಶ ಸಂಭೂತರಾದ ಸಕಲ ಕಲಾಬಳಗಕ್ಕೂ ಸಭಾ ಸಂಚಾಲಕರಿಗೂ ಸಮಾವೇಶಗೊಂಡ ಶರಣರೇ ಹಾಗೂ ಶರಣಿಯರೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸಿ ಸೇವಾರೂಪ ಕಾರ್ಯದಲ್ಲಿ ಭಾಗಿದಾರರಾಗೋಣ. ಅಧಿಕರಣವಾಗಿರಿಸಿಕೊಂಡ ವಿಷಯ ಸದ್ಗುರು ಸೇವಾ ಫಲ. ಸದ್ಗುರುಗಳ ಸೇವೆಯನ್ನು ಮಾಡಿದರೆ ಯಾವ ಫಲ ಪ್ರಾಪ್ತಿಯಾಕೈತಿ ಅನ್ನುವುದನ್ನು ಕುರಿತಾಗಿ ಸಮಸ್ತ ಮಹಾತ್ಮರು ನಮ್ಮನ್ನು ಕುರಿತು ಆಶೀರ್ವದಿಸಲಿದ್ದಾರೆ. ಸದ್ಗುರುಗಳು ಅಂತ ಯಾರಿಗೆ ಅಂತಾರು ಅಂತಂದ್ರೆ, ಇದು ಸತ್ಯಾನುಭವವಿದು ಮಿಥ್ಯಾನುಭವವೆಂದು ಒದವಿ ಬೋಧಿಪನೆ ಸದ್ಗುರುವಕ್ಕುಂ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಇದು ಸತ್ಯ ಇದು ಮಿಥ್ಯ ಅಂತ ಆತ್ಮ ಅನಾತ್ಮಗಳನ್ನು ಕುರಿತಾಗಿ ಯಥಾರ್ಥವಾಗಿ ಬೋಧ ಮಾಡತಕ್ಕಂಥವನೇ ಸದ್ಗುರು. ಲೌಕಿಕವಾಗಲ್ಪಟ್ಟಂಥ ಇನ್ನೇನನ್ನೋ ಬೋಧ ಮಾಡತಕ್ಕಂತಹ ಗುರುಗಳು ಸಾಕಷ್ಟು ದೊರೀತಾರೆ ಈ ಲೋಕದೊಳಗೆ. ಆತ್ಮವಿಚಾರವನ್ನು ಕುರಿತಾಗಿ ನಿಜ ಬೋಧವನ್ನು ಮಾಡತಕ್ಕಂತಹ ಸದ್ಗುರು ಸದ್ಗುರುಗಳು ಅತಿ ವಿರಳ.
ಆ ಗುರುಗಳ ಲಕ್ಷಣವನ್ನು ಹೇಳ್ತಾ ಕರುಣ, ಸತ್ಕಲೆ, ಶಾಸ್ತ್ರ ಪರಿಣತೆ, ನಿರಾಶೆ, ಸೌಂದರ್ಯತೆ, ಸುಗುಣ, ಸುಮುಖತ್ವ, ಸುಜ್ಞಾನಗಳಿರಲವನೇ ಸೇವ್ಯ ಗುರುವಕ್ಕುಂ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಕೊಂಡು ಬರುವಂಥವರಾದರು. ಅಂಥ ಸದ್ಗುರುವಿನ ಸೇವಾ ಮಾಡಿದ್ರೆ ಆಪ್ತ, ಅಂಗ, ಸ್ಥಾನ, ಸದ್ಭಾವವೆಂಬ ಚತುರ್ವಿಧ ಸೇವೆಗಳನ್ನು ಮಾಡಿದ್ದಾದ್ರೆ ಫಲ ಏನಕ್ಕೈತಿ ಅನ್ನುವುದನ್ನು ನಮ್ಮ ಪೂಜ್ಯರು, ಪೂರ್ವದ ಪೂಜ್ಯರು ಹೇಳ್ಕೊಂಡು ಬರುವಂಥವರಾದರು. ಆಯುಷ್ಯ, ಯಶ, ಬಲ, ಕೀರ್ತಿ ಮೊದಲಾದವುಗಳು ಪ್ರಾಪ್ತಿಯಾಕ್ಕವು ಅಂತ. ಇವು ಅದೃಷ್ಟದ ಫಲಗಳು. ಸದ್ಗುರು ದೃಷ್ಟ ಫಲವಾದ ಜ್ಞಾನವನ್ನು ಅನುಗ್ರಹ ಮಾಡುವಂಥವನಕ್ಕನು, ಅದೃಷ್ಟದ ಫಲವಾದ ಈ ಲೋಕದ ಶಾಸ್ತ್ರೀಯ ಭೋಗದ ಸಾಮಗ್ರಿಗಳನ್ನು ಅಧಿಕಾರಕ್ಕನುಗುಣವಾಗಿ ಅನುಗ್ರಹ ಮಾಡುವಂಥವನಕ್ಕನು. ಸದ್ಗುರುವಿನ ಸೇವೆಯನ್ನು ಮಾಡಿದರೆ ಬಹಳ ದೊಡ್ಡ ಲಾಭ. ಬಹಳಷ್ಟು ಜನ ಮಹಾತ್ಮರು ಮಾತಾಡೋರದಾರು. ಒಂದು ಅಜ್ಜವರು, ಸಿದ್ಧಾರೂಢ ಅಜ್ಜವರ ದೃಷ್ಟಾಂತವನ್ನು ಹೇಳಿ ನನ್ನ ಮಾತು ಮುಗಿಸ್ತನ್ನ. ಬಹಳಷ್ಟು ಜನ ಸೇವೆ ಮಾಡ್ತಿದ್ರು ಸಿದ್ಧಾರೂಢರಲ್ಲಿ. ಕುಂಬಾರ ಬಾಳವ್ವ, ಅನೇಕ ಮಿಶ್ರಿಕೋಟಿ ಕಾಳಪ್ಪನವರು, ನಿರುಪಾದಪ್ಪನವರು, ಚನ್ನಮಲ್ಲಪ್ಪನವರು, ಓಂ ನಮಃ ಶಿವಾಯ, ಹಿಂಗೆ ಸಂಖ್ಯೆಗೆ ನಿಲುಕದಷ್ಟು ಭಕ್ತರು ಸೇವಾ ಮಾಡ್ತಾ ಇದ್ರು. ಸಿದ್ಧಾರೂಢರಲ್ಲಿ ಹರನನ್ನು ಕುರಿತು ಉಪಾಸನೆ ಮಾಡ್ತಕ್ಕಂಥ ಭಕ್ತರು ಅವರು ಶಿಷ್ಯರಿದ್ದರು. ಹರಿಯನ್ನು ಕುರಿತು ಉಪಾಸನೆ ಮಾಡ್ತಕ್ಕಂಥ ಹರಿಭಕ್ತರು ಸಿದ್ಧಾರೂಢರಿಗೆ ಶಿಷ್ಯರಿದ್ದರು. ಅಂಥವರೊಳಗೆ ಹಳಿಯಾಳಕರ ಸಂತರು ಅಂತ ಒಬ್ಬರು ಪ್ರತಿ ವರ್ಷ ಪಂಡ್ರಪುರಕ್ಕೆ ಪಾದಯಾತ್ರ ಹೋಗೋರು, ಅವರು ವಾರಿ ಮಾಡೋರು, ಪಾದಯಾತ್ರ ಹೋಗೋರು. ಆಷಾಢದೊಳಗೆ ಕಾರ್ತಿಕದೊಳಗೆ ನಡ್ಕೋತ ಹೋಗ್ತಿದ್ರು. ಒಂದು ಸಲ ಬಹಳಷ್ಟು ಗುರುಗಳ ಸೇವಾ ಮಾಡಿದವರು, ಸಿದ್ಧಾರೂಢನ ಸೇವಾ ಮಾಡಿದವರು. ಒಂದು ಸಲ ವಾರಿ ಹೋಗೋ ಪ್ರಸಂಗಕ್ಕೆ ಒಂದು ನಾಲ್ಕು ಮಂದಿ ಸಂತರನ್ನ ಕರ್ಕೊಂಡು ಬಂದು ಸಿದ್ಧಾರೂಢಪ್ಪ ಅವ್ರಿಗೆ ಬಂದು ನಮಸ್ಕಾರ ಮಾಡಿ, ಯಪ್ಪ ಹಿಂಗೆ ವಾರಿ ಹೊಂಟಣ್ಯ, ಪಾದಯಾತ್ರ ಹೊಂಟನಿ, ಆಶೀರ್ವಾದ ಮಾಡ್ರಪ್ಪ ಅಂತ ಸಿದ್ಧಾರೂಢ ಅವ್ರಿಗೆ ನಮಸ್ಕಾರ ಮಾಡಿದ. ಸಂತಾನಿ ಬೆಂಗಳೂರಿಗೆ ಶಾಸ್ತ್ರ ಹೇಳಕ್ಕೆ ಹೋಗುದಿತ್ತು ಅಂದರು ಸಿದ್ಧಾರೂಢಪ್ಪ ಅವರು. ಯಪ್ಪ ಇದನ್ನೊಂದು ಜೀವನದೊಳಗೆ ನೇಮ ಹಾಕೊಂಡನ್ಯ, ಇಪ್ಪತ್ತು ವರ್ಷ ಆತ ನಡ್ಕೋತ ಹೊಂಟನಿ, ಇದನ್ನೊಂದು ಬ್ಯಾಡ ಅನ್ಬೇಡ್ರಪ್ಪ ಅಂದಾಗ ಸುಮ್ಮನೆ ಆದ್ರು ಸಿದ್ಧಾರೂಢಪ್ಪ ಅವರು. ಅವ್ರ ಮುಖದಿಂದ ಶಾಸ್ತ್ರ ಕೇಳಿದ್ದ, ಶಾಸ್ತ್ರ ಹೇಳ್ತಿದ್ದ, ಶಾಸ್ತ್ರದ ಪ್ರಮಾಣ ಕೊಡಬೇಕು ಅಂತ ಶಾಸ್ತ್ರಕ್ಕೆ ಶಾಸ್ತ್ರ ಹೇಳಕ್ಕೆ ಹೋದವ ಹಳಿಯಾಳ್ಕರ ಸಂತ.
ಸಿದ್ಧಾರೂಢ ಅವ್ರಂದ್ರೆ ಬೇರೆ ಅಲ್ಲ, ಶಾಸ್ತ್ರ ಅಂದ್ರೆ ಬೇರೆ ಅಲ್ಲ. ಅವ್ರಿಗೆ ಒಂದು ನಿಯಮ ಹೇಳಿದ ನಿಜಗುಂಡ್ರದು, ಪಿಡಿದ ನಿಯಮವ ನೆಡಬಿಡದತಿ ಛಲವನು ಅಂತ. ಯಪ್ಪ ನೀವೇ ಹೇಳೇರಿ, ಜೀವನದೊಳಗೆ ಇದನ್ನೊಂದು ನಿಯಮ ಹಾಕೊಂಡ ಇನ್ನ ಬ್ಯಾಡ ಅನ್ನಕ್ಕೆ ಹೋಗ್ಬೇಡ್ರಪ್ಪ ಅಂತ ಸಿದ್ಧಾರೂಢಪ್ಪ ಅವ್ರಿಗೆ ಅಂದರು. ಅಂದವ ಸಂತ. ಆಗ ಸಿದ್ಧಾರೂಢಪ್ಪ ಅವರು ಎದ್ದು ಅವನ ಕೈ ಹಿಡಿದ್ರು. ಹೆದರಿದವ ತಿರುಗಿ ಮಾತಾಡಿನ ಅಪ್ಪಗಳಿಗೆ ಏನು ಬೈತಾರೋ ಬಡಿತಾರೋ ಏನು ಮಾಡ್ತಾರೇನೋ ಅಂತ ಭಯ, ಶಿಷ್ಯ ಬೇರೆ. ಕೈ ಹಿಡಿದು ಉಪದೇಶ ಸ್ಥಾನಕ್ಕೆ ಕರ್ಕೊಂಡು ಹೋದರು. ಉಪದೇಶ ಮಾಡ್ತಕ್ಕಂಥ ಸ್ಥಾನಕ್ಕೆ ಹಳಿಯಾಳ್ಕರ ಸಂತನ ಕರ್ಕೊಂಡು ಹೋದರು. ಹೆದರಿ ನಡಗಾಕತ್ತಿದ್ದ, ನಡಗುತ್ತಿದ್ದ. ಅಲ್ಲಿ ಹೋಗಿ ಉಪದೇಶ ಸ್ಥಾನದೊಳಗೆ ಒಳಗೆ ಹೋಗಿ ಸಂತ ಅದನ್ನು ಬಾಗಲ ಹಿಕ್ಕಪ್ಪ, ಬಾಗಲ ಕೊಂಡಿ ಹಾಕು ಅಂತಂದರು ಸಿದ್ಧಾರೂಢಪ್ಪ ಅವರು. ಮತ್ತಷ್ಟು ಭಯ, ಬೆವರು ಬಿಟ್ಟಿತ್ತು, ಕಣ್ಣಂಚಿನೊಳಗೆ ನೀರು ತುಂಬಿ ಬಂದಿತ್ತು, ಧ್ವನಿ ನಡಗಾಕತ್ತಿತ್ತು, ಶರೀರ ನಡಗಾಕತ್ತಿತ್ತು. ಪರಮ ಸಾತ್ವಿಕಂಗಳೆಂಟು ನೆರೆದು ನೆಲೆಸಿ ತನುವಿನಲ್ಲಿ ದೇಹದೊಳಗೆ ಅಷ್ಟ ಭಾವಗಳು ಪ್ರಕಟ ಆಗಿದ್ದು. ಕೊಂಡಿ ಹಾಕಿ ಬಾಗಲ ಹಿಕ್ಕಿ ಸಿದ್ಧಾರೂಢಪ್ಪ ಅವ್ರಿಗೆ ತಪ್ಪಾತಪ್ಪ ನಂದು ಅಂತ ಕಣ್ಣಾಗ ಕಣ್ತುಂಬ ನೀರು ತುಂಬ್ಕೊಂಡು ಬಂದು ಹಣಿ ಹಚ್ಚಿ ಸಿದ್ಧಾರೂಢಪ್ಪ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ, ತಪ್ಪಾತ್ರಿಯಪ್ಪ ನನ್ನಿಂದ ತಪ್ಪಾತು ಅಂತ ಮತ್ತೆ ಮತ್ತೆ ನಮಸ್ಕಾರ ಮಾಡಿ ಗಟ್ಟಂಗೆ ಅವ್ರ ಪಾದ ಹಿಡಿದು ಮುಖ ಮ್ಯಾಲ ಮಾಡಿ ನೋಡಿದ. ಸಿದ್ಧಾರೂಢಪ್ಪ ಅವರು ಸೊಂಟದ ಮೇಲೆ ಕೈ ಇಟ್ಕೊಂಡು ಸಾಕ್ಷಾತ್ ಪಂಢರಪುರದ ವಿಠ್ಠಲನ ಹುಬ್ಬಳ್ಳಿ ಒಳಗೆ ದರ್ಶನ ಮಾಡಿಸಿದ್ರು. ಅದನ್ನ ಒಂದು ಷಟ್ಪದಿ ಒಳಗೆ ಬರ್ದಣ್ಣ, ಅದನ್ನೊಂದು ಮಾತು ಹೇಳಿ ಮುಗಿಸ್ತನು. ಸಂತ ಹಳಿಯಾಳಕರ ಯಾತ್ರೆಗೆ ಪಂಥ ಪಂಡರಪುರವಾರಿಗೆ ಅಂಥ ಕರುಣೆಯ ಬೇಡಿ ನಿಂತನು ಕರವ ಮುಗಿಯುತ್ತಲೀ. ಸಂತ ಹಳಿಯಾಳಕರ ಯಾತ್ರೆಗೆ ಪಂಥ ಪಂಡರಪುರವಾರಿಗೆ ಅಂಥ ಕರುಣೆಯ ಬೇಡಿ ನಿಂತನು ವರವ ನೀಡು. ಸ್ವಂತ ಟೊಂಕದಿ ಕರವ ನಿಕ್ಕುತ ನಿಂತ ವಿಠಲ ರೂಪ ತೋರಿದ, ಸ್ವಂತ ಟೊಂಕದಿ ಕರವ ನಿಕ್ಕುತ ನಿಂತ ವಿಠಲ ರೂಪ ತೋರಿದ ಅನಂತ ಮಹಿಮೆಯ ಸಿದ್ಧರಾಜನು ವರವ ನೀಡುತ್ತಲೀ. ಅನಂತ ಮಹಿಮೆಯ ಸಿದ್ಧರಾಜನು ವರವ ನೀಡುತ್ತಲೀ. ಹಳಿಯಾಳಕರ ಸಂತ ಮೊದಲು ಭಯದಿಂದ ದುಃಖ ಆಗಾಕತ್ತಿತ್ತು. ಅವನು ಉಪಾಸ್ಯ ದೇವತಾ ವಿಠ್ಠಲನ ಬಹಿಸ್ಸಾಕ್ಷಾತ್ಕಾರ ರೂಪ ಸಮಾಧಿ ಸಂಭವಿಸಿದಾಗ ಉದ್ಗಾರ ತೆಗಿತ ನಾವು, ಯಪ್ಪ ಇಪ್ಪತ್ತು ವರ್ಷ ಆತು ನಡ್ಕೋತ ಹೊಕ್ಕಿದ್ನಿ, ಬಾ ಅಂದಿದ್ದಿಲ್ಲ, ನನ್ನ ಜೋಡಿ ಮಾತಾಡಿದ್ದಿದ್ದಿಲ್ಲ. ಹುಬ್ಬಳ್ಳಿ ಒಳಗೆ ಮಾತನಾಡ್ತಕ್ಕಂಥ, ಉಣ್ತಕ್ಕಂಥ, ಉಣಿಸ್ತಕ್ಕಂಥ, ಬೋಧ ಮಾಡ್ತಕ್ಕಂಥ ವಿಠ್ಠಲ್ನನ್ನು ಬಿಟ್ಟು ಸುಮ್ಮನವಾದ್ನ ಅಲ್ಲೇ ಅಂತ ಕ್ಷಮಾಪಣೆಯನ್ನು ಕೇಳಿದ. ಅವರ ಆಜ್ಞಾನುಸಾರವಾಗಿ ಗುರುಸೇವೆಗಾಗಿ ಬೆಂಗಳೂರಿಗೆ ಹೋಗುವಂಥವನಾದ. ಹೇಳಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಸದ್ಗುರುವಿನ ಸೇವಾ ಮನಮುಟ್ಟಿ ಮಾಡಿದ್ದಾದ್ರೆ ಯಾವ ಇಂಥ ಫಲ ಆಗಂಗಿಲ್ಲ ಅಂತಿಲ್ಲ. ಮಿಶ್ರಿಕೋಟಿ ಕಾಳಪ್ಪಗೆ ಆಯುಷ್ಯ ಕೊಟ್ಟರು, ಗತಪ್ರಾಣನಾಗಲ್ಪಟ್ಟಂಥ ಚನ್ನಮಲ್ಲಪ್ಪನನ್ನು ಮರಳಿ ಮತ್ತೆ ಜೀವಗೊಳಿಸಿದ್ರು. ಚರಿತ್ರೆ ಬರೆದಿರ್ತಕ್ಕಂಥ ಶಿವರಾಯಪ್ಪನ ಪ್ರಾಣ ಹೋಗಿತ್ತು, ಅವನು ಉಳಿಸಿದ್ರು. ಕುಂಬಾರ ಬಾಳವನ ಮಕ್ಕಳ ಪ್ರಾಣ ಉಳಿಸಿದ್ರು. ಇಂಥ ಅಸಂಖ್ಯಾತ ಲೀಲೆಗಳು ಅದೃಷ್ಟದ ಫಲವನ್ನು ನೀಡಿದ್ರೆ ಆರುಢ ಜ್ಯೋತಿ ಶಿವಪುತ್ರಜ್ಜವರು, ಕಬೀರದಾಸರು, ಬೆಂಗಳೂರಿನ ಶಾಂತಾನಂದಪ್ಪ ಅವರು ಅಸಂಖ್ಯಾತ ಮಹಾನುಭಾವರಿಗೆ ತತ್ವಬೋಧೆಯನ್ನು ಮಾಡಿ ದೃಷ್ಟ ಫಲವಾದ ಜ್ಞಾನವನ್ನು ಅನುಗ್ರಹಿಸುವಂಥವರಾದರು. ಅಂಥ ಸದ್ಗುರುನಾಥನ ಸೇವೆಯನ್ನು ಮಾಡ್ತಕ್ಕಂಥ ಸದ್ಬುದ್ಧಿಯನ್ನು ಸದ್ಗುರು ಸಿದ್ಧಾರೂಢರು ನಮ್ಮೆಲ್ಲರಿಗೂ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ ನನ್ನ ಮಾತಿಗೆ.